ಅಲ್ಲ, ಈ ಮದುವೆ ಮನೆ ಒಳಗೋಗೋರ್ಗೆ ಅಂತ ಯಾಕೆ ಪನ್ನೀರ್ ಹಾಕಿ ಕಳಿಸ್ತಾರೆ?
ಹ್ಮ್, ಸ್ನಾನ ಮಾಡ್ಬರರ್ಗೂ ಮಾಡ್ದೆ ಬರರ್ಗೂ ಭೇದ ಭಾವ ಇರ್ಬಾರ್ದು ಅಂತ ಅಲ್ವಾ ಸಾ? ಬಾರ್ಲಾ.
ಅಂಕಲ್, ನೀವಲ್ಲಿ ಟಿವಿಲ್ ಬರ್ತಾ ಇದ್ದೀರಾ?
ಹೌದಾ? Thank you ಪುಟಿ.
ಇಷ್ಟು ದೊಡ್ಡ ಕಲ್ಯಾಣ ಮಂಟಪದಲ್ಲಿ ಯಾರ ಹತ್ರ ಆದ್ರೂ ಮಾತಾಡೋಣ ಅಂದ್ರೆ ಒಬ್ರು ಸಿಗ್ತಾ ಇಲ್ವಲ್ಲ. ಆ ಸ್ವಾಮಿ ಸ್ವಾಮಿ ಬನ್ನಿ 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 ಬನ್ನಿ. ಆ ನಿಂತ್ಕೊಳ್ಳಿ ಒಂದು ನಿಮಿಷ, ನೀವೇ ಹೇಳಿ ನ್ಯಾಯನ. ನಾನು ನಮ್ಮ ತಾತ ಬೈರೇಗೌಡರ ಮಗನಾದ ರಾಮೇಗೌಡರ ಚಿಕ್ಕಪ್ಪ ತಿಪ್ಪೇಗೌಡರ ಮಗಳು ಸುಬ್ಬಲಕ್ಷ್ಮಿ ತಮ್ಮ ಬೋರೇಗೌಡ. ಒಂದು ಲೆಕ್ಕದ ಪ್ರಕಾರ ನಾನು ಗಂಡಿಗೆ ಸೋದ್ರ ಮಾವ ಆಗ್ಬೇಕು. ನೋಡಿ, ನನಗೆ ಲಗ್ನ ಪತ್ರಿಕೆನ ಒಂದು ವಾರಕ್ಕಿಂತ ಮುಂಚೆ ಕೊಡ್ಬೇಕು ತಾನೆ. ಕೊಟ್ಟಿದ್ದು ನೋಡಿದ್ರೆ ನಿನ್ನೆ ಬೆಳಿಗ್ಗೆ ಹಾಳಾಗೋಗ್ಲಿ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಬಸ್ ಹತ್ತಿದ್ರೆ ಬಸ್ನಲ್ಲಿ ಸೀಟೇ ಇಲ್ಲ. ಇಷ್ಟಕ್ಕೂ ನಾನು ಗಂಡಿನ ಸೋದ್ರ ಮಾವ. ಹಾಳಾಗೋಗ್ಲಿ ಅಂತ ಹಾಗೂ ಈಗೂ ಅಡ್ಜಸ್ಟ್ ಮಾಡ್ಕೊಂಡು ಕಲ್ಯಾಣ ಮಂಟಪ ಸೇರಿದ್ರೆ ಯಾವಾಗ ಬಂದ್ರಿ, ಹೇಗ್ ಬಂದ್ರಿ, ಹೆಂಗ್ ಬಂದ್ರಿ ಅಂದ್ರೆ ಒಬ್ರು ಕೇಳೋನಿಲ್ಲ. ಇಷ್ಟಕ್ಕೂ ನಾನು ಗಂಡಿನ ಸೋದ್ರ ಮಾವ. ಶಿವನೇ ನಾರಾಯಣ ಅಂತ ಕೊಟ್ಟಿದ್ರು ರೂಮಲ್ಲಿ ಬಿತ್ಕೊಂಡಿದ್ರು. ಕಾಫಿ ಆಯ್ತಾ, ತಿಂಡಿ ಆಯ್ತಾ, ಊಟ ಆಯ್ತಾ ಅಂತ ಒಬ್ರು ಕೇಳೋನಿಲ್ಲ. ಯಾರು ಕೇಳಿದ್ರು ಪರವಾಗಿಲ್ಲ ಅಂತ ನಾನೇ ಹೋಗಿ ಊಟ ಮಾಡ್ಕೊಂಡು ರೂಮ್ನಲ್ಲಿ ಮಲ್ಗೋಣ ಅಂತ ನೋಡಿದ್ರೆ ಹೊತ್ಕೊಳಕಿದ್ರೆ ಹಾಸ್ಕೊಳಕಿಲ್ಲ, ಹಾಸ್ಕೊಳಕಿದ್ರೆ ಹೊತ್ಕೊಳಕಿಲ್ಲ. ಇಷ್ಟಕ್ಕೂ ನಾನು ಗಂಡಿನ ಸೋದ್ರ ಮಾವ. ಬೆಳಿಗ್ಗೆ ಎಬ್ಸೋರು ಯಾರು ಇರಲ್ಲ ಅಂತ ಹೇಳಿ ನಾನೇ ಎದ್ದು ಬಚ್ಚಲ ಮನೆಗೆ ಹೋಗಿ ನೋಡ್ತೀನಿ, ಬಿಸಿನೀರಿಲ್ಲ, ತಣ್ಣೀರು. ಇಷ್ಟಕ್ಕೂ ನಾನು ಗಂಡಿನ ಸೋದ್ರ ಮಾವ. ಅದೇ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಹೊರಗಡೆ ಬರ್ತೀನಿ, ಯಾವನಾದ್ರೂ ಒಬ್ಬ ಬನ್ನಿ ತಿಂಡಿಗೆ ಅಂತ ಕರೆಯೋನಿಲ್ಲ. ಇಷ್ಟಕ್ಕೂ ನಾನು ಗಂಡಿನ ಸೋದ್ರ ಮಾವ. ಅದು ಹಾಳಾಗೋಗ್ಲಿ. ಇಷ್ಟೋ ತನಕ ಕಿವುಡನ್ ಮುಂದೆ ಶಂಕ ಉದ್ದಂಗೆ ನಿಮ್ ಮುಂದೆ ಅರ್ಚ್ಕೋತಾ ಇದ್ದೀನಿ. ಯಾವನಾದ್ರೂ ಒಬ್ಬ ಬಂದು ಯಾಕೆ ಮಾತಾಡ್ತಾ ಇದೀಯಾ, ಏನು ಮಾತಾಡ್ತಾ ಇದೀಯಾ ಅಂತ ಕೇಳಿದ್ನ. ಇಷ್ಟಕ್ಕೂ ನಾನು ಗಂಡಿನ ಸೋದ್ರ ಮಾವ. ಇದಕ್ಕೆ ನೀವೇ ನ್ಯಾಯ ಹೇಳಿ ನೋಡ.
ಏ ಬೋರೇಗೌಡ, ಕೊನೆಗೂ ಬೀಳ್ಸಿಬಿಟ್ಟಿಯಾ? ನೀನ್ ಹಿಡ್ಕೊಳ್ಳೋದೇ ಒಂದು ಕರ್ಮ ಕಣಯ್ಯ ನನಗೆ. ನಡೀಲ.
ಇವ್ರು ಯಾಕೆ ಮಾಡ್ಕೊಂಡಿದ್ದಾರೆ?
ನಡೀಲ.
ಏ ಬಂದ್ರೆ ಹೋಗ್ ಮದ್ವೆ ಹುಡುಗಿ ನೋಡ್ಕೊಂಡ್ ಬರೋಣ.
ಅಯ್ಯ ಬುಡೆ, ಇಲ್ಲೇ ಬತ್ತಳಲ್ಲ, ನೋಡ್ಬೋದು.
ಏ ಸುಮ್ನೆ ಇಲ್ಲಿ ಕೂತ್ಕೊಂಡು ಏನ್ರೆ ಮಾಡೋದು? ಹುಡುಗಿ ನೋಡ್ಕೊಂಡು ಹಾಗೆ ಒಂದ್ ರೌಂಡ್ ಹಾಕೊಂಡ್ ಬರೋಣ. ಓಕೆ? ಏ ಬಾ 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 ಬಾ.
ಬಾರೆ.
ಕಮ್.
ಈ ಕಡೆ ಹೋಗುವ. ಅದಿರ್ಬೋದು ಕಣೆ.
ಗಂಡಿನ ರೂಮ್ ಕಣೆ.
ಸರ್, ಹುಡುಗಿ ರೂಮ್ ಯಾವ ಕಡೆ?
ಕೆ ಕೆ ಅಂತ ನಗ್ತಾ ಇರೋದ್ ಕೇಳಿದ್ರು ಗೊತ್ತಾಗಲ್ವಾ ಹೆಣ್ಣಿನ ರೂಮ್ ಅದು ಅಂತ?
ಅವ್ರು ಹೇಳೋದ್ ಕೇಳಿದ್ರೆ ಗೊತ್ತಾಗ್ತೈತೆ. ಇಂಥ ನಗು ಕೇಳಿ ಕೇಳಿ ಅವ್ರ ತಲೆ ಚಿಟ್ಟಿಡ್ಬಿಟ್ಟೈತೆ.
ಆ ಗಿಣಿ ಮುಗ್ನೋನು ಯಾವ್ದೋ ಮುದ್ಕಿನ್ ಪಟಾಯಿಸ್ತಾವನೆ.
ಸ್ವಪ್ನ ಕಣೆ, ಹೊರಗಡೆ ಎಂಟ್ರೆನ್ಸ್ ಅಲ್ಲಿ ದಿವ್ಯಾ ಅಂತ ಹಾಕಿದಾರಲ್ಲೇ.
ಅವಳ ನಿಜವಾದ ಹೆಸರು ಅದೇ ಇರ್ಬೇಕು.
ಈಗ ಏನೇ ಮಾಡೋದು? ಎಸ್ಕೇಪ್ ಆಗ್ಬಿಡೋಣ.
ಏಯ್ ಡಬ್ಬ, ಬನ್ರಿ ಇಲ್ಲಿ. ಈಗ ಎಸ್ಕೇಪ್ ಆಗ್ಬಿಟ್ರೆ ಆಮೇಲೆ ಸಿಕ್ಕಾಕೊಳ್ಳಲ್ವಾ ನಾವು? ಮೊದ್ಲು ಮದನ್ನ ಎಸ್ಕೇಪ್ ಮಾಡೋಣ, ಹುಡ್ಗಿ ನೋಡಕ್ ಮುಂಚೆ.
Correct, ready, jute. S.
Stop! ಯಾಕೆ ಓಡ್ ಬರ್ತಾ ಇದ್ದೀರಾ?
ಅದು ಮಧ್ಯೆ ಮನೇಲಿ ಓಡಾಡ್ಕೊಂಡು ಕೆಲಸ ಮಾಡ್ಬೇಕು ಅಂತಾರಲ್ಲ, ಅದಕ್ಕೆ ನಾವು ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದೀವಿ.
ಕರೆಕ್ಟ್. ರನ್.
ಒಂದ್ ನಿಮಿಷ ನಿಂತ್ಕೊಳ್ಳಿ, ಒಂದ್ ನಿಮಿಷ ನಿಂತ್ಕೊಳ್ಳಿ. ನೀವೇ ನ್ಯಾಯ ಹೇಳಿ. ನಾನು ನಮ್ಮ ತಾತ ಬೈರೇಗೌಡರ ಮಗ ರಾಮೇಗೌಡರು ಚಿಕ್ಕಪ್ಪ ತಿಪ್ಪೇಗೌಡರ ಮಗಳು ಸುಬ್ಬಲಕ್ಷ್ಮಿ ತಮ್ಮ ಬೋರೇಗೌಡ. ನಾನು ಸಂಬಂಧದಲ್ಲಿ ಗಂಡಿಗೆ ಸೋದರ ಮಾವ ಆಗಬೇಕು. ನನಗೆ ಲಗ್ನ ಪತ್ರಿಕೆನ ಒಂದು ವಾರಕ್ಕಿಂತ ಮುಂಚೆ ಕೊಡ್ಬೇಕಾಗಿತ್ತು, ನಿನ್ನೆ ಬೆಳಿಗ್ಗೆ ತಂದು ಕೊಟ್ಟಿದ್ದಾರೆ. ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಅಡ್ಜಸ್ಟ್ ಮಾಡ್ಕೊಂಡು ಮದುವೆಗೆ ಬರೋಣ ಅಂತ ಬಸ್ ಹತ್ತಿದ್ರೆ ಬಸ್ನಲ್ಲಿ ಕೂತ್ಕೊಳ್ಳೋ ಸೀಟೇ ಇಲ್ಲ.
ಲೇ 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 ಬೋರೇಗೌಡ, ಅವ್ರಿಗೆಲ್ಲ ತಲೆ ತಿನ್ಬೇಡ, ಬಾರ್ಲಾ ಬಾರ್ಲಾ.
ಇಷ್ಟಕ್ಕೂ ನಾನು ಗಂಡು, ನಾನು ಸೋದರ ಮಾವ.